ಎಲ್ಲ ನನ್ನ ಸಾಹಿತ್ಯ ಪ್ರೇಮಿಗಳಿಗೆ ನನ್ನ ಸ್ವಾಗತವನ್ನು ಹೇಳ್ತಾ, ಏನಿದಿನ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಜೋಶಿ ಅವರು ಏನು ನಾಲ್ವಡಿ ಕೃಷ್ಣರಾಜರವರು ಕಟ್ಟಿದಂತಹ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ನಾಡು ನುಡಿ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಿ ಕಟ್ಟುವಂತ ನಿಟ್ಟಿನಲ್ಲಿ ಏನು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಏನು ಅಡಿಪಾಯ ಹಾಕಿಕೊಟ್ಟಂತ ಕನ್ನಡ ಸಾಹಿತ್ಯ ಪರಿಷತ್ನ ಮಹೇಶ್ ಜೋಶಿ ಅವರು ಅವರು ಕನ್ನಡ ಸಾಹಿತ್ಯ ಪರಿಷತ್ನ ಕಟ್ಟುವ ನಿಟ್ಟಿನಲ್ಲಿ ಅವರು ಹೆಜ್ಜೆ ಹಾಕ್ತಾ ಇಲ್ಲ. ಅವರು ಅವರ ಹೆಜ್ಜೆ ಯಾವ ರೀತಿ ಮುಂದೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಕನ್ನಡ ಸಾಹಿತ್ಯ ಪರಿಷತ್ ಹೆಸರು ಹೇಳ್ಕೊಂಡು ಯಾವ ರೀತಿ ದುಡ್ಡನ್ನ ಯಾವ ಮೂಲಕ ನಾವು ಸಂಪಾದನೆ ಮಾಡ್ಬೋದು, ಯಾವ ಮೂಲ ಇಲ್ಲಿ ಇದರಿಂದ ಮೂಲದಿಂದ ಸಂಪಾದನೆ ಮಾಡ್ಕೋಬಹುದು, ಏನು ಅವರ ಮನೆಗೆ ಆಗ್ತಕ್ಕಂಥ ಪತ್ರಿಕೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಬಂದಂತ ಹಣದಿಂದ ಅವರು ಮನೆಗೆ ಪತ್ರಿಕೆ ಹಾಕ್ಸ್ಕೊತಿದ್ದಾರೆ, ಅಲ್ಲಿ ಭ್ರಷ್ಟಾಚಾರವನ್ನ ಮಾಡ್ತಿದ್ದಾರೆ, ಅಲ್ಲಿ ಹಣವನ್ನ ಗಳಿಸ್ತಿದ್ದಾರೆ. ಮತ್ತೆ ಅವರು ಓಡಾಡುವಂತ ವಾಹನದಲ್ಲಿ ಪೆಟ್ರೋಲ್ ಮತ್ತೆ ಡೀಸೆಲ್ ಮತ್ತೆ ಅವರ ದೂರವಾಣಿ ಏನು ಬಳಸ್ತಿದ್ದಾರೆ, ಇವಕ್ಕೆ ಬಲ ಮೂಲದಿಂದ ಯಾವುದೋ ಅವರ ಶ್ರಮದಿಂದ ಅವ್ರು ಹಾಕಿ ಹಣವನ್ನ ಹಾಕಿ ಕನ್ನಡ ಸಾಹಿತ್ಯ ಪರಿಷತ್ನ ಕಟ್ಟಿ ಬಳಸಬೇಕಾಗಿತ್ತು. ಆದ್ರೆ ಅವರು ಬೇರೆ ಅನ್ಯ ಮೂಲಗಳಿಂದ ಸಾಹಿತ್ಯವನ್ನ ಬೆಳೆಸಬೇಕಾದಂತ ಹಣವನ್ನ ಮೀಸಲಿಡ್ತಕ್ಕಂತ ಹಣವನ್ನ ಆ ದುರ್ಬಳಕೆ ಮಾಡ್ಕೊತಾ ಇರೋದು ಮಹೇಶ್ ಜೋಶಿ ಅವರು. ಅವ್ರನ್ನ ಕೂಡಲೇ ಅವರ ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ಹೇಳ್ತಾ, ಏನು ಮಂಡ್ಯದಲ್ಲಿ ಹದಿನೇಳನೇ ತಾರೀಕು ಆ ಸಾಹಿತ್ಯ ಜಾಗೃತಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಜನರ ಜಾಗೃತಿ ಕಾರ್ಯಕ್ರಮಕ್ಕೆ ರಾಮನಗರ ಜಿಲ್ಲೆ ಮತ್ತು ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಅವ್ರನ್ನ ಕೂಡಲೇ ಅಧ್ಯಕ್ಷತೆಯಿಂದ ವಜಾಗೊಳಿಸಬೇಕು ಅಂತ ನಾನಾದ್ರೂ ಆಗ್ರಹ ಮಾಡ್ತಾ ಇದ್ದೀನಿ. ಅವರು ವಜಾಗೊಳಿಸಲಿಲ್ಲ ಅಂತ ಹೇಳಿದ್ರೆ ಎಲ್ಲ ತಾಲೂಕುಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಉಗ್ರವಾದಂತ ಪ್ರತಿಭಟನೆಯನ್ನ ಹಮ್ಮಿಕೋಬೇಕಾದ ಎಚ್ಚರಿಕೆ ಗಂಟೆಯನ್ನ ಅವ್ರಿಗೆ ಕೊಡ್ತಾ ಇದ್ದೀನಿ. ಅವ್ರಿಗೆ ನನ್ನ ಧಿಕ್ಕಾರವನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.